Hi, hello families, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಶೆಟ್ಟಿ. ಸೊ ಇದು ನನ್ನ ಸಂಡೆಯ ವ್ಲಾಗ್ ಆಗಿರುತ್ತೆ, ತುಳಸಿ ಹಬ್ಬದ ದಿನದ್ದು. ಹಾಗೆಯೇ ಸ್ವಲ್ಪ ಕಾವ್ಯನ ಬರ್ಡೇ ದಿನ, ಬರ್ಡೇ ಇನ್ನೇನು ಹತ್ತಿರ ಬಂತು, ಹಾಗಾಗಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಇತ್ತು. ನೆಕ್ಸ್ಟು ನನಗೆ ಡಿಸೆಂಬರಲ್ಲೂ ಕೂಡ ಹಸ್ಬೆಂಡ್ಗೆ ಒಂದು ಫ್ಯಾಮಿಲಿ ಟ್ರಿಪ್ ಇತ್ತು. ಆ ಕಾರಣಕ್ಕೋಸ್ಕರ ಸ್ವಲ್ಪ ಜಯನಗರ್ಗೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ನಾನು ಕಾವ್ಯ ಹೊರಟಿದ್ದೀವಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲೈಕ್, ಕಮೆಂಟ್, ಶೇರ್ ಮೂರನ್ನು ಮಾಡಿ. ಸೊ ಫೈನಲಿ ನಾವು ಜಯನಗರ್ಗೆ ಬಂದ್ವಿ. ಜಯನಗರಲ್ಲಿ ಸ್ವಲ್ಪ ಶಾಪಿಂಗ್ಸ್ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಅಮ್ಮ ಚಿಕ್ಕಪೇಟೆಗೆ ಹೋಗಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅಂದರು. ಸೊ ಕಾವ್ಯ ಜಯನಗರಲ್ಲಿ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅಂದರು. ಇನ್ನೂ ಅವಳ ಫ್ರೆಂಡ್ ಒಬ್ಬರು ಬರೋದಿದ್ರು, ಹಾಗೆಯೇ ಬಂದ್ವಿ.
ಆ್ಯಕ್ಚುಲಿ ನಾನೇನು ಜಾಸ್ತಿ ವೀಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ. ಹೊರಗಡೆ ಹೋದಾಗ ನಂಗೆ ಸ್ವಲ್ಪ ಫ್ರೀಯಾಗಿರಬೇಕು ಅಂತ ಅನ್ಸಷ್ಟಿರುತ್ತೆ. ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇ. ನೆಕ್ಸ್ಟು ಇನ್ನು ಮಧ್ಯಾಹ್ನ ಊಟಕ್ಕೆ ಅಂತ ನಾವು ನೋಡ್ತಿದ್ವಿ, ಬಟ್ ಅಷ್ಟರಲ್ಲಿ ಹೋಟೆಲ್ಸ್ ಯಾವುದು ಕಾಣಲಿಲ್ಲ. ಸಡನ್ನಾಗಿ ಹೊಟ್ಟೆ ಹಸಿಗೆ ನಮಗೆ ಒಂದು ಬರ್ಗರು, ಪಿಜ್ಜಾ ಮತ್ತು ಇನ್ನು ಚಿಕನ್ ವಿಂಗ್ಸ್ ಎಲ್ಲ ತೊಗೊಂಡ್ವಿ. ಲಾಸ್ಟಲ್ಲಿ ಮೋಮೋಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಇಷ್ಟರಲ್ಲಿ ಎಷ್ಟೇ ಹೊಟ್ಟೆ ತುಂಬಿತು ಅಂತ ಸುಮ್ಮನಾದ್ವಿ. ಬರ್ಗರ್ ಅಂತೂ ಸಕ್ಕತ್ತಾಗಿತ್ತು. ನಾನು ಪ್ರತಿ ಸತಿನೂ ಅಷ್ಟೇ ಬರ್ಗರ್ ಸಿಕ್ಕಾಪಟ್ಟೆ ಇಷ್ಟಪಡ್ತೀನಿ. ಅದಾದಮೇಲೆ ಚಿಕನ್ ವಿಂಗ್ಸ್ ತೊಗೊಂಡ್ವಿ, ಇನ್ನು ಚಿಕನ್ ಪಿಜ್ಜಾ ಕೂಡ ತೊಗೊಂಡ್ವಿ. ಚಿಕನ್ ಪಿಜ್ಜಾ ಟೈಪ್ ನನಗೇನು ಅಷ್ಟು ಇಷ್ಟ ಆಗೋದಿಲ್ಲ. ಚಿಕನ್ ವಿಂಗ್ಸು ಮತ್ತು ಇದೆಲ್ಲ ನನಗೆ ತುಂಬ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ನಾನು ಇಷ್ಟೇ ವೀಡಿಯೋ ಮಾಡಿದ್ದು. ಅದಾದಮೇಲೆ ಬರೀ ಬಟ್ಟೆ ಹುಡ್ಕೋದ್ರಲ್ಲೇ ನಮಗೆ ಟೈಮ್ ಪಾಸ್ ಆಯಿತು. ನೆಕ್ಸ್ಟ್ ಇನ್ನು ಸಂಜೆ ಬಂದಿದ ತಕ್ಷಣ ತುಳಸಿ ಹಬ್ಬ ಬೇರೆ ಇತ್ತು. ನಾನು ಮರ್ತಿ ನಾನ್ ವೆಜ್ ಕೂಡ ತಿಂದೆ. ಇನ್ನು ಅಮ್ಮನೇ ಪೂಜೆ ಮಾಡ್ತಾಯಿದ್ದಾರೆ. ನಮ್ಮನೇಲಿ ತುಳಸಿ ಹಬ್ಬ ಪ್ರತಿ ವರ್ಷ ಅವಾಗಿಂದನೂ ಕೂಡ ಮಾಡ್ಕೊಂಡು ಬರ್ತಾರೆ. ನಿಮ್ಮೆಲ್ಲರ ಮನೇಲೂ ಇದೇ ಥರ ತುಳಸಿ ಹಬ್ಬ ಮಾಡ್ತೀರಾ ಅಂತ ಅಂದರೆ ಕಮೆಂಟ್ ಮಾಡಿ. ನಮ್ಮನೇಲಿ ತುಳಸಿ ಹಬ್ಬ ಗ್ರ್ಯಾಂಡಾಗೆ ಮಾಡ್ತೀವಿ ಪ್ರತಿ ಸತಿನೂ. ಸಮಸ್ತ ನನ್ನ ಯೂಟ್ಯೂಬ್ ಬಾಂಧವರಿಗೆ ತುಳಸಿ ಹಬ್ಬದ ಶುಭಾಶಯಗಳು. ಆ ತುಳಸಿ ಮಾತೆ ನಿಮಗೆ ಸದಾ ಒಳ್ಳೇದು ಮಾಡಲಿ. ನೀವೇನು ಅಂದ್ಕೊಂಡಿದ್ದೀರ ಎಲ್ಲ ಆಸೆ ಕನಸು ಆಗಿರ್ಬೋದು, ಎಲ್ಲ ಆದಷ್ಟು ಬೇಗ ನೆರವೇರಲಿ ಅಂತ ನಾನು ಕೇಳ್ಕೊಳ್ತೀನಿ ಆ ತುಳಸಿ ಮಾತೆಯಲ್ಲಿ. ಇನ್ನು ನಮ್ಮನೇಲಿ ತುಳಸಿ ಹಬ್ಬ ಈ ಥರ ಆಯಿತು. ಸಂಜೆ ಅಪ್ಪ ಶಾಪಿಂದ ಬಂದಮೇಲೆ ಎಲ್ಲ ಒಟ್ಟಿಗೆ ಸೇರಿ ಪೂಜೆ ಮಾಡಿದರು.
ಮಾಡಿಸಿ ಮಾಡು.
ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕೊನೆವರೆಗೂ ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.